ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಸೌತೇಕಾಯಿ ತಲ್ಲಿ, ಅಂದರೆ ಮಂಗಳೂರು ಕಡೆ ಇದನ್ನು ತೆಕ್ಕರೆ ತಲ್ಲಿ ಅಂತ ತುಳು ಭಾಷೆಯಲ್ಲಿ ಕರಿತೀವಿ. ಇದು ತುಂಬಾ ಸುಲಭವಾಗಿ ಮಾಡುವಂಥದ್ದು. ಮಾರ್ಕೆಟಲ್ಲಿ ನಿಮಗೆ ಎರಡು ಥರದ ಸೌತೇಕಾಯಿ ನೋಡೋಕ್ಕೆ ಸಿಗುತ್ತೆ. ನೀವು ಯಾವ ಸೌತೆಕಾಯಿಯನ್ನು ಇದಕ್ಕೆ ಬಳಸ್ಬೋದು. ಸೌತೆಕಾಯಿನ ನೀವು ಈ ಥರ ಕಟ್ ಮಾಡ್ಕೊಳ್ಬೇಕು. ಆದರೆ ನಿಮಗೆ ಯಾವ ರೀತಿ ಇಷ್ಟನೋ ಆ ರೀತಿಯಲ್ಲೂ ನೀವು ಕಟ್ ಮಾಡ್ಕೊಳ್ಬೋದು. ಆದರೆ ಇದು ಮಂಗಳೂರು ಅಥೆಂಟಿಕ್ ಸ್ಟೈಲ್ ಕಟ್ಟಿಂಗ್. ನೋಡಿ, ಈ ಥರ ಕಟ್ ಮಾಡ್ಕೊಳ್ಬೇಕು. ಇದಕ್ಕೇನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಬೇಕಾಗಿಲ್ಲ. ಸ್ವಲ್ಪ ಕರಿಬೇವು ಸೊಪ್ಪು, ಇದನ್ನು ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಶುಂಠಿ ಅಂದರೆ ಜಿಂಜರ್, ಆಮೇಲೆ ಹಸಿಮೆಣಸಿನಕಾಯಿ ಒಂದೇ ಒಂದು ಗ್ರೀನ್ ಚಿಲ್ಲಿ, ಆಮೇಲೆ ಇದಕ್ಕೆ ಒಂದೇ ಒಂದು ಈರುಳ್ಳಿನ ನೀವು ಹಾಕ್ಕೊಳ್ಬೇಕು. ಇದನ್ನು ಸ್ಲೈಸ್ ಮಾಡಿ ಕಟ್ ಮಾಡ್ಕೊಳ್ಳಿ. ಸ್ವಲ್ಪನೇ ಕೊಕೊನಟ್ ಅಥವಾ ತೆಂಗಿನಕಾಯಿನ ತಗೊಳ್ಳಿ. ಇದನ್ನೊಮ್ಮೆ ಚೆನ್ನಾಗಿ ಹೀಗೆ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ, ಜಾಸ್ತಿ ಉಪ್ಪು ಬೇಡ. ಆಮೇಲೆ ಒಂದು ಸ್ವಲ್ಪ ನಿಂಬೆಹಣ್ಣು ರಸ, ಇದು ಆಪ್ಷನಲ್, ಯಾರಿಗೆ ಬೇಕು ಅವರು ಹಾಕ್ಕೊಳ್ಬೋದು, ಬೇಡ ಅಂದರೆ ಹಾಕ್ಕೊಳ್ಬೇಡಿ. ಇವಾಗ ನೆಕ್ಸ್ಟ್ ಸ್ಟೆಪ್ ಏನಂತ ಅಂದರೆ, ಸ್ವಲ್ಪ ತೆಂಗಿನಕಾಯಿ ಎಣ್ಣೆನ ನೀವು ತಗೊಳ್ಬೇಕು. ಅದಕ್ಕೆ ಸಾಸಿವೆಯನ್ನು ಹಾಕಿ ಸ್ವಲ್ಪ ಪಟಪಟ ಅಂತ ಅನ್ನೋವರೆಗೂ ಇದನ್ನು ಚೆನ್ನಾಗಿ ಕಾಯಿಸಬೇಕು. ಆಮೇಲೆ ಈ ಮಿಶ್ರಣವನ್ನು ನಮ್ಮ ಸೌತೇಕಾಯಿ ಮಿಶ್ರಣಕ್ಕೆ ಸೇರಿಸ್ಕೊಳ್ಳಿ. ಈಗ ಇದನ್ನು ಹೀಗೆ ಕೈಯಲ್ಲಿ ಚೆನ್ನಾಗಿ ನೀವು ಮಿಕ್ಸ್ ಮಾಡ್ಕೊಳ್ಬೇಕು. ಆಯಿತು, ರೆಡಿ ಆಯಿತು ನಮ್ಮ ತೆಕ್ಕರೆ ತಲ್ಲಿ.